ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Gauri Shankara ಧಾರಾವಾಹಿಯ ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ Gauri ಅವರು ಮನೆಗೆ ಬರ್ತಾರೆ. ನಂತರ ಭುವಿ ಜೊತೆ ಸ್ವಲ್ಪ ಆಟ ಆಡ್ತಾರೆ. ಆಗ ಭುವಿಗೆ ತುಂಬಾನೇ ಖುಷಿಯಾಗುತ್ತೆ. ಅಮ್ಮ, ನನಗೆ ನೀನಿಲ್ಲದೆ ತುಂಬಾನೇ ಬೇಜಾರಾಗಿತ್ತು, ಆದರೆ ಇವಾಗ ತುಂಬ ಎನರ್ಜಿ ಬಂತು ಅಂತ ಹೇಳ್ತಾಳೆ. ಆಗ Gauri, ಹೌದಾ ಪುಟ, ನಾನು ಯಾವತ್ತೂ ಕೂಡ ನಿನ್ನ ಒಬ್ಳನ್ನೇ ಬಿಟ್ಟೋಗಲ್ಲ, ನಾನು ಎಲ್ಲೇ ಹೋದ್ರು ನಿನ್ನನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಆಗ ಭುವಿ, ಅಮ್ಮ ನಾನು ನಿನಗೆ ಒಂದು ಕೇಳಲ್ಲ ಅಂತ ಕೇಳ್ತಾರೆ. ಆಗ ಭುವಿ ಮಾತನ್ನ ಕೇಳಿ ಗೌರಿಗೆ ಆಶ್ಚರ್ಯ ಆಗುತ್ತೆ. ಏನು ಹೇಳು ಪುಟ ಅಂತ ಕೇಳಿದ್ರೆ ಆಗ ಭುವಿ, ಅಮ್ಮ ನೀನು ಡೆವಿಲ್ ಅಂಕಲ್ನ ಮದುವೆ ಆದರೆ ಚೆನ್ನಾಗಿರುತ್ತೆ ಅಲ್ವಾ ಅಂತ ಹೇಳ್ತಾರೆ. ಅದನ್ನ ಕೇಳಿ ಗೌರಿಗಂತೂ ಫುಲ್ ಶಾಕ್ ಆಗುತ್ತೆ. ಏನು ಹೇಳ್ತಾ ಇದೀಯ ನೀನು, ಈ ರೀತಿ ಹೇಳು ಅಂತ ನಿನಗೆ ಯಾರು ಹೇಳ್ಕೊಟ್ರು ಅಂತ ಕೇಳ್ತಾರೆ. ಆಗ ಭುವಿ, ಅಲ್ಲ ಅಮ್ಮ, ಡೆವಿಲ್ ಅಂಕಲ್ಲು ಬಂದಾಗಿಂದ ನಾನು ಮತ್ತು ನೀನು ಮನೆಯವರೆಲ್ಲರೂ ಕೂಡ ನಾವೆಲ್ಲರೂ ಸೇಫ್ ಆಗಿದ್ದೀವಿ ಅಲ್ವಾ, ಅವ್ರು ನಮ್ಮ ಜೊತೆ ಇದ್ದರೆ ನಾವು ಚೆನ್ನಾಗಿರ್ತೀವಿ. ಅಷ್ಟೇ ಅಲ್ಲ, ಅವರು ನಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ, ಜೊತೆಗೆ ನಗಿಸ್ತಾರೆ, ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ ಅಲ್ವಾ ಅಮ್ಮ, ನೀನು ಡೆವಿಲ್ ಅಂಕಲ್ನ ಮದುವೆ ಆಗೋ ಅಮ್ಮ ಅಂತ ಹೇಳ್ತಾರೆ. ಅದನ್ನು ಕೇಳಿ ಗೌರಿಗೆ ಶಾಕ್ ಆಗುತ್ತೆ. ಮನಸ್ಸಿನಲ್ಲೇ ಒಳಗೊಳಗೇನೆ ಇದಕ್ಕೆ ಸಮ್ಮತಿ ಕೊಟ್ಟಿರೋ ರೀತಿ ನಡ್ಕೊಳ್ತಾಳೆ. Gauri ಮನಸ್ಸು Shankara ಅವ್ರನ್ನ ಬಯಸ್ತಾ ಇರುತ್ತೆ. ನಂತರ Shankara ಅವರು ಕೂಡ Gauri ಅವ್ರ ಮನೆಗೆ ಬರ್ತಾರೆ. ಆಗ ಬಿಜಿಲಿ ಕೂಡ ಅಷ್ಟೊತ್ತಿಗೆ ಕಾಯ್ತಾ ಇರ್ತಾರೆ. ಆಗ ಬಿಜಿಲಿ ಅವರು, ಡೆವಿಲ್ ಅವರೇ ಬಂದ್ರ, ನೀವು ಬರೋದನ್ನೇ ಕಾಯ್ತಾ ಇದ್ದೆ, ನೀವಿಲ್ಲದೆ ನಾನು ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದೆ ಗೊತ್ತಾ ಅಂತ ಹೇಳ್ತಾರೆ. ಅಲ್ಲಿನೇ Gauri ವರ್ಕ್ ಮಾಡ್ತಾ ಕೂತಿರ್ತಾರೆ. ಅದನ್ನ ನೋಡಿದ Shankara ಗೌರಿಗೆ ಸ್ವಲ್ಪ ಉರಿಸ್ಬೇಕು ಅಂತ ಬಿಜಿಲಿ ಹತ್ರ ತುಂಬಾನೇ ಚೆನ್ನಾಗಿ ಮಾತಾಡ್ತಾರೆ. ಹೌದಾ ಬಿಜಿಲಿ ಅವರೇ, ನಾನು ಹೋಗಿದ್ದು ಒಂದು ಟ್ರಿಪ್ಪು, ಟ್ರಿಪ್ ಕೂಡ ಅಲ್ಲ, ನಮ್ಗೆ ಇಷ್ಟ ಆದವರು ನಮ್ಮ ಜೊತೆಲಿದ್ರೆ ಮಾತ್ರ ಟ್ರಿಪ್ ಅನ್ಸುತ್ತೆ, ಹೋಗ್ಲಿ ಬಿಡ್ರಿ ಬಿಜಿಲಿ ಅವರೇ, ಇವಾಗ ಒಂದ್ಸಲ ಹೋಗಿ ಬಂದ್ರೆ ಆಯ್ತು ಅಂತ ಹೇಳ್ತಾರೆ. ಅದನ್ನ ಕೇಳಿಸ್ಕೊಳ್ತಾ ಇದ್ದಂಥ ಗೌರಿಗೆ ತುಂಬಾನೇ ಕೋಪ ಬರುತ್ತೆ. ಇವರಿಬ್ರು ಸೇರ್ಕೊಂಡು ನನಗೆ ಕೋಪ ಬರಿಸ್ತಾ ಇದ್ದಾರಲ್ಲ ಅಂತ ಮನಸ್ಸಲ್ಲೇ ಬೇಜಾರು ಮಾಡ್ಕೊಳ್ತಾ ಇರ್ತಾರೆ. ಆಗ Shankara ಅವರು ಬಿಜಿಲಿ ಹತ್ರ ತುಂಬಾನೇ ಕ್ಲೋಸ್ ಆಗಿ ಮಾತಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಮರ್ ಕೂಡ ಬರ್ತಾರೆ. ಆಗ Gauri, ಹಾಯ್ ಅಮರ್, ಯಾವಾಗ ಬಂದ್ರಿ, ಭುಜದ ಮೇಲೆ ಧೂಳಿದೆ ಅಂತ ಸುಮ್ಮನೆ ಸುಳ್ಳು ಹೇಳಿ ಓಡಿಸ್ತಾ ಇರ್ತಾರೆ. ಅದನ್ನು ನೋಡಿದ Shankara ಅವರು ತುಂಬಾನೇ ಕೋಪ ಮಾಡ್ಕೊಳ್ತಾ ಇರ್ತಾರೆ. ಆಗ Gauri, ಅಲ್ಲ ಅಮರ್, ಇಲ್ಲೇ ಮಾತಾಡೋದು ಚೆನ್ನಾಗಿರಲ್ಲ, ಬನ್ನಿ ನಾವು ರೂಮ್ಗೆ ಹೋಗೋಣ, ಬನ್ನಿ ಅಮರ್ ನೀವು ಅಂತ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾಳೆ. ಆಗ Shankara ಅವ್ರಿಗೆ ಬೇಜಾರಾಗುತ್ತೆ. ಆಗ Gauri Shankara ಅವ್ರನ್ನೇ ನೋಡ್ತಾ ರೂಮಿಗೆ ಹೋಗ್ತಾರೆ. ಆಗ Gauri ಅಮರ್ ಹತ್ರ ತನಗೆ ಅನ್ಸಿದ ಎಲ್ಲ ವಿಷಯನೂ ಕೂಡ ಹೇಳ್ತಾರೆ. ನನಗೆ ಕಾಡಲ್ಲಿ ನಡೆದಿದ್ದಂಥ ಎಲ್ಲ ಎಕ್ಸ್ಪೀರಿಯನ್ಸ್ನ ನೆನೆಸ್ಕೊಂಡ್ರೆ ತುಂಬಾ ಕನ್ಫ್ಯೂಷನ್ಸ್ ಆಗ್ತಾ ಇದೆ, ಎಲ್ಲ ಇದಕ್ಕೆ ಕಾರಣ Shankara ಅವರು, ಏನು ಮಾಡಬೇಕು ಅಂತಾನೆ ನನಗೆ ಗೊತ್ತಾಗ್ತಾ ಇಲ್ಲ ಅಮರ್ ಅಂತ ಹೇಳ್ತಾರೆ. ಆಗ ಅಮರ್, Gauri ಇಷ್ಟೆಲ್ಲ ಕನ್ಫ್ಯೂಷನ್ಸ್ ಯಾಕೆ, ನಿನ್ನ ಮನಸ್ಸಲ್ಲಿ ಇರೋದನ್ನೆಲ್ಲ Shankara ಅವ್ರ ಹತ್ರ ಹೇಳ್ಬಿಡು ಅಂತ ಹೇಳ್ತಾರೆ. ಆಗ Gauri, ಹೌದು ಅಮರ್, ನಾನು ಈ ವಿಷಯನ ಆದಷ್ಟು ಬೇಗನೆ Shankara ಅವ್ರ ಹತ್ರ ಹೇಳ್ತೀನಿ ಅಂತ ಹೇಳ್ತಾರೆ. Shankara ಜೊತೆ ಬದುಕೋದಿಕ್ಕೆ Gauri ಒಪ್ಪಿಗೆ ಕೊಟ್ಟಿದ್ದಾಳೆ. Shankara ಅವ್ರಿಗೆ ತನ್ನ ಪ್ರೀತಿನ Gauri ಹೇಳ್ಕೊಳ್ಳೋದಿಕ್ಕೆ ಅಂತ ಹೊರಟಿದ್ದಾರೆ. ಮುಂದೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.